ತುಂಬಿದೆ ಲಕ್ಷ ಜನಕ್ಕೆ ನಾವು ಏನು ಮಾತು ಕೊಟ್ಟಿದೀವಿ ಅದಂತೆ ನಡೆದಿದೀವಿ ಇದು ಆಚರಣೆ ಮಾಡ್ತಾ ಮೈಲಿಗಲ್ಲ ನಾವು ಬಡವರು ಈ ದೇಶದ ಬಡವರು ಮಹಿಳೆಯರು ದಲಿತರು ಹಿಂದುಳಿದವರು ಇವನ್ನೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇಲ್ಲಿವರೆಗೆ ಏನು ಮಾತು ಕೊಟ್ಟಿದ್ದು ಅದರಂತೆ ನಾನು ಕಡಿದೀವಿ ಮುಂದೆನೂ ಕೂಡ ನಡ್ಕೊಂಡಿದ್ದೀವಿ ಸರ್ ಬಿ ಜೆ ಪಿ ಅವರು ಬಹಳ ವಿರೋಧ ಮಾಡ್ತಾ ಇದ್ದಾರೆ ಸರ್ ಸಾಧನಾ ಸಮಾವೇಶ ಅಲ್ಲ ಸೂತಕದ ದಿನಾಚರಣೆ ಆಚರಿಸ ವಿರೋಧ ಮಾಡ್ತಾರೆ ಹೊಟ್ಟೆ ಕಿಟ್ನಿಂದ ಮಾಡ್ತಾ ಇದ್ದಾರೆ

ಏನು ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳು ಕೊಟ್ಟಿದ್ವಿ ನಾಟ್ ಈವನ್ ಟೆನ್ ಪರ್ಸೆಂಟ್ ಆಫ್ ಕರ್ನಾಟಕ ಕುಡ್ ಟು ಇದು ಪರಿಸ್ಥಿತಿ ಬಂದು ಅವರು ವಾಟ್ ಮಾರಲ್ ರೈಟ್ ದೇ ಹ್ಯಾವ್ ನಮ್ಮನ್ನು ಕ್ರಿಟಿಸೈಜ್ ಮಾಡಲಿಕ್ಕೆ ನಾವು ಐನೂರ ತೊಂಬತ್ತ ಎರಡು ಭರವಸೆಗಳಲ್ಲಿ ಇನ್ನೂರ ನಲವತ್ತ್ ಮೂರು ಭರವಸೆಗಳನ್ನ ಎರಡು ವರ್ಷದಲ್ಲಿ ಈಡೇರಿಸಿ ವರ್ಷದಲ್ಲಿ ಇನ್ನು ಉಳಿದವರು ಕೂಡ ಈಡೇರಿಸ್ತೀವಿ ಪ್ರಯತ್ನ ಮಾಡ್ತೀವಿ ವಚನ ಭಟ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಬಿ ವೈ ರಾಘವೇಂದ್ರ ಅವರು ಆರೋಪ ಮಾಡ್ತಾರೆ ವಚನ ಭ್ರಷ್ಟ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಈಗ ಹೇಳ್ರಿ ಬಿಜೆಪಿಯವರು ಆರೋಪ ಆರೋಪ ಅಷ್ಟೇ ಸುಳ್ಳು ಆರೋಪಗಳನ್ನು ಆದ್ರೂ ಸರ್ ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನು ಸರ್ ನಾನು ಹೈಕಮಾಂಡ್ ಅವ್ರು ಏನ್ ಹೇಳ್ತೀನಿ ಅಂತ ಹೇಳಿದ್ದೀನಿ ಪುನಃ ಕೇಳ್ಬೇಡಿ ಅಂತ ಹೇಳಿದೀನಿ ನೀವು ಪುನಃ ಪುನಃ ಹದ್ನೇ ಯಾಕೆ ಕೇಳ್ತೀನಿ ಇಲ್ಲ ಸರ್ ಮಾಧ್ಯಮ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಹಂಗೆ ಕೇಳ್ಬೇಕು ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ ಆದ್ರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು ಅಲ್ಲಿ ಹೇಳ್ಕೊಳ್ಳೋದು ನಿಮ್ಮ ಶಾಸಕರು ಸಂಸದರು ಕೆಲವರು ಮಾಡಿದಾರ ಇಲ್ಲ ಸರ್ ಇಲ್ಲ ಮತ್ತೆ ಪಿಡಿ ಮತ್ತೆ ಅಲ್ಲ ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ ಇಲ್ಲ ತಂದೆಯವರು ಮುಂದುವರಿ ಹೈಕಮಾಂಡ್ ಶಿವರಾತ್ರಿ ಅಲ್ಲ ಸರ್ ಹೈಕಮಾಂಡ್ ಅವರು ಯಾವಾಗ ನಿಮಗೆ ಹೇಳ್ತಾರೆ ಅದಕ್ಕೆ ಏನಾದ್ರು ದಿನಾಂಕ ನಿಗದಿ ಮಾಡಿದ್ದಾರೆ ಶಿವರಾತ್ರಿ ನಂತರ ಬೆಚ್ಚದ ವರದಾ ನದಿ ಜೋಡಣೆ ವಿಚಾರ ಸಾಕಷ್ಟು ವರ್ಷಗಳಿಂದ ಇರ್ತಕ್ಕಂಥ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆ ಜನರು ವಿರೋಧ ಮಾಡ್ತಾ ಇದ್ದಾರೆ ಈಗ ಯಾವುದು ಅದನ್ನ ಈಗ ಆಲ್ರೆಡಿ ನಾವ್ ಡಿಪಿ ಆರ್ ಮಾಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಳ್ಸಿ ಬಿಟ್ಟೀವಲ್ಲ ನಾವು ಇಸ್ಕೊಟ್ಟಿದ್ವಿ ಈಗ ಅದು ಆದ ನೋಡಣ ಅದು ಅವ್ರ ಕೆಲಸ ಅಲ್ವಾ ಈಗ ಮುಂದಿಂದು ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ಏನು ತಿರ್ಬೋದು ಅಂತ ನೋಡ್ತಾರೆ ಈಗ ಗೌರ್ಮೆಂಟ್ ಆಫ್ ಇಂಡಿಯಾದವರು ಯಾವುದ್ರ ಮೇಲೂ ಕೂಡ ಏನು ನಿರ್ಣಯ ಮಾಡಲ್ಲ ಸೊ ಅದರಿಂದ ನಮಗೆ ಆ ಬರವರೆನು ಕೂಡ ಇಲ್ಲ ನಂಬಿಕೆನು ಕೂಡ ಇಲ್ಲ ಅದ್ರಲ್ಲಿ ರಾಜವನ್ನ ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಮಾಡ್ಸಿದ್ರಲ್ಲ ಸರ್ ಆದ್ರ ಮುಂದಿನ ಪ್ರೋಗ್ರೆಸ್ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ಸಿದ್ರಿ ಕಳೆದ ಒಂದೆರಡು ತಿಂಗಳ ಹಿಂದೆ ಅದ್ ಏನೇನಾಯ್ತು ಏನೂ ಅಪ್ಡೇಟ್ ಗೊತ್ತಾಗ್ಲಿಲ್ಲ ಸರ್ ಮತ್ತೆ ಮೋಸ್ಟ್ಲಿ ಈ ತಿಂಗಳಂತ ಮೊದಲ ತಿಂಗಳ ಒಳಗಡೆ ಒಳಗೆ ಕೊಡ್ತಾರೆ ಅದನ್ನ ಗೌರ್ಮೆಂಟು